ಆ ರೂಪಿನ ಕಾರಣ ಅವಳೊಡನೆ ಒಡನಾಡಿ ನರನಾಡಿಗಳು ಸ್ಪಂದಿಸುತ್ತದೆ ನಮ್ಮಲ್ಲಿ. ಕ್ರೌರ್ಯವೇನಿದ್ದರೂ ಔದಾರಕ್ಕೆ ಅವಕಾಶ ಕೊಡದ ಕಾಡುವ ಕಾಕವಾಹನಿಗೆ ಕಿಂಚಿತ್ತಾದರೂ ಕರುಣೆ ಬೇಡವೇ? ಪಾಪ, ಗೊತ್ತು ಗುರಿ ಇಲ್ಲದತ್ತ ಎತ್ತ ಹೋದಳು ಆ ಮಗದಿ. ಕಾಮುಕನೇ ವೇದನೆ ತಾಳಲಾರದೆ ಆ ಕಾಮಿನಿಯ ಕಾಯ ಮೇಲೆ ಸುಖ ಅನುಭವಿಸಿದೆ. ಮುಂದೆ ಆಕೆ ಗರ್ಭವತಿ ಆದರೆ ಮುಂದೆಂಥ ದುರ್ಧರ ಪ್ರಸಂಗ. ನೀವು ಅರಣ್ಯವನ್ನು ಹೊತ್ತು ಯಾವುದಾದರೂ ಆತ್ಮಹತ್ಯೆಗೆ ಇಡಿಯಾಗುವಳು ಅಥವಾ ನವಮಾಸವನ್ನು ಹೊತ್ತು ಹೆತ್ತು ಸಾಕಿ ಸಲುವಳು. ರಾಜಮಾತಾ, ತಗೋ ಬಾಹುಬಲಿಯ ರಕ್ತ.
ನಾ ಇಲ್ಲೇ ಅದೀನಿ ಬೇ. ನಾ ಇಲ್ಲೇ ಅದೀನಿ, ನಾ ಇಲ್ಲೇ ಅದೀನಿ. ನನ್ನ ರಕ್ತ ಅಲ್ಲಿ ಹೆಂಗ್ ಬರ್ತೈತಿ?
ಸುಮ್ಮನೆ ಏ ಮುಚ್ಚ. ಅಲ್ಲ, ನಾವು ಮಾತಾಡ್ದಂತ ಗೊತ್ತಾಯ್ತು, ಮೊದ್ಲಿಂದ ಏನ್ ಮಾತಾಡ್ದಂತ ಗೊತ್ತಾಗ್ಲಿಲ್ಲ. ಒಮ್ಮೆ ಲಾಸ್ಟ್.
ಇನ್ನೂ ಬಾಹುಬಲಿ ಸತ್ತಿಲ್ಲ?
ಏ ಸತ್ತಾನವ.
ಹಾ, ಸತ್ತಾನ, ಹಂಗಾರ ಅಡ್ಡಿಲ್ಲ.
ಯಾರಂದ್ರು?
ಇವ ಸಾಯ ಹೊಡೆದ ನನಗೆ.
ಇಲ್ಲೇ ನಾ ಎಲ್ಲಿ ಸತ್ತಿನೋ? ಸತ್ತಾವ ಬಾಹುಬಲಿ ಸೊಂಡಿಲಿ ಸತ್ತಾನಲ್ಲ.
ಇಲ್ಲಿ ಏನ್ ನಡ್ದೈತಿ ನಿನ್ನ?
ಮೇಡಮ್,
ನಾಟಕ.
ಈಗ ಈ
ಡ್ಯಾನ್ಸ್ ಡ್ಯಾನ್ಸ್ ಹಾಡು ಅವೆಲ್ಲ ಆಗ್ಬೇಕು.
ನೃತ್ಯ ಪ್ರದರ್ಶನವೇ?
ಹಾ ಇವನವನು ಮದುವೆ
ಹಾ ಹಾ ಆಗ್ಬೇಕು.
ಅವಳು ಬರ್ತಾಳ, ಆದ್ರೆ ನೃತ್ಯ ಪ್ರದರ್ಶನಕ್ಕೆ ಅವಳು ಬರ್ತಾಳ.
ಆಗೋದು ಬೇಡ ಅನ್ಸಕೈತಪ್ಪ ಮಾರಾಯ ನನಗೆ. ಇವ್
ಯಾವಕ್ಕೆ?
ಚಿಂಚಲಿ ಆಂಟಿ.
ಯಾವ ಆಂಟಿನೂ ಬರಂಗಿಲ್ಲ. ಇಲ್ಲೇ ನಾನು ನಡುವಿನ ಅಂಟಿ ಅದೀನಲ್ಲ, ಗೊತ್ತಾಗಲ್ಲ.
ಓ, ಇದೇ ಒಂದು ಆಂಟಿ.
ಮುಚ್ಚ. ಡ್ಯಾನ್ಸ್ ಡ್ಯಾನ್ಸ್.
ಹೊಯ್ಕೋತ ಹೋಗೋ ಕಡೆ.
ಏ ಯಾಕ?
ನೀನು ಬೇಡ, ಯಾರು ಬೇಡ ನನಗೆ. ಇವನ್ನ ಹಾಕೊಂಡು ಇಡಬೇಕಾ ರಗಡೆ ಐತೆ ಅಂತ ಹೇಳ್ತೀನಿ, ಡ್ಯಾನ್ಸ್ ಮಾಡ್ಬೇಕಂತ ನಡೆ.
ಏ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಕೊಡೋರು ಯಾರದಾರ?
ಏನದೇ ಎದಕ್ ಕೊಡ್?
ಏ ಮಾಡ್ಬೇಕು ಮಾಡ್ಬೇಕು ಬಾ.
ಮುಂದ ತಿಂಡಿ ತೆಗಿಯೋನು ಇವನೇ, ನೀ ಹೇಳ್ತಿನವ, ನೀ ಊರ್ ಹೇಳ್ತಿನವ. ನೀವೊಬ್ಬ ಜೋಕುಮಾರ, ಇವ ಒಬ್ಬ ಮುಡದಾರ, ಹರದ ನಿನ್ನ ಉಡದಾರ, ಊರ್ ಹೊರಗ ಒಗದಾರ. ಜೊಲ್ಲು ಸುರಿಸೋನು ಇವನೇ, ಹಲ್ಲು ಕಿಸಿಯೋನು ಇವನೇ. ಏ ಜೊಲ್ಲು ಸುರಿಸೋನು ಇವನೇ, ಹಲ್ಲು ಕಿಸಿಯೋನು ಇವನೇ, ಹೆಣ್ಣ ಹುಡುಗ್ಯರ ಮುಂದ ತಿಂಡಿ ತೆಗಿಯೋನು ಇವನೇ. ನೀ ಹೇಳ್ತಿನವ, ನೀ ಊರ್ ಹೇಳ್ತಿನವ.
ಏಯ್! ಬರ್ಲೆ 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 ಬರ್ಲೆ. ಇಲ್ಲೇ ಹೋದ್ರು, ಇಲ್ಲೇ ಹೋದ್ರು. ಓಯ್, ಬರ್ರೋ ಬರ್ರೋ.